ಮಠಾಧೀಶರು ಈ ಖಾಸಗೀಕರಣದವರು ಸೇರ್ಕೊಳ್ತಾ ಒಂದು ವೇಳೆ ಶಿಕ್ಷಣ ಬರದೇ ಹೋಗಿದ್ರ ನಮ್ಮ ದೇಶದ ಶಿಕ್ಷಣ ಏನಾಗ್ತಿತ್ತು ದೇಶ ಕಟ್ಟಬೇಕಂತ ಹೇಳ್ತೀವಿ ಸಾಮಾಜಿಕ ನ್ಯಾಯ ತರಬೇಕಂತ ಹೇಳ್ತೀವಿ ವಿದ್ಯಾರ್ಥಿಗಳು ಮುಂದಿನ ಇವತ್ತಿನ ಮಕ್ಕಳು ಮುಂದಿನ ನಮ್ಮ ದೇಶದ ಪ್ರಜೆಗಳು ನಮ್ಮ ದೇಶದ ಯಾರು ಅಪ್ಲಿಕೇಶನ್ ಹಾಕಿದ್ರೆ ಬಿಸಿ ಊಟ ಕೊಟ್ಟಿರ್ತೇವೆ ಸೈಕಲ್ ಕೂಡ ಯಾರು ಪತ್ರ ಕೊಡ್ ಬಂದಿದ್ರಿ ಸರ್ಕಾರಕ್ಕೆ ಪಠ್ಯ ಪುಸ್ತಕ ಕೂಡ ಯಾರು ಬಂದಿದ್ರಿ ನಮ್ಮ ಮಕ್ಕಳಿಗೆ ಪಠ್ಯ ಪುಸ್ತಕ ಕೊಡೋದು ನಮ್ಮಲ್ಲಿ ವ್ಯವಸ್ಥೆ ಇಲ್ಲ ಶೂಸ್ ಕೂಡ ಕಡೆ ಇಲ್ಲಿ ನಿಂತಿರಿ ಅದು ವ್ಯವಸ್ಥೆ ಮಾತ್ರ ಮಾತ್ರ लागಿದ್ರೆ ಮತ್ತೆ ಬೇರೆ ಕಡೆ ಹೋಗಿ ಡೈವರ್ಷನ್ ಆಗಿದ್ರೆ ಅದು ನಮ್ಮ కమిಷನ್ ಕೈ ಅಲ್ಲ ಎಲ್ಲರಿಗೂ ಮತ್ತೆ ಮಾತಾಡೋದು ಹೋಗ್ಬೇಕಾದ್ರೆ ಬೇರೆ ವಿಷಯಕ್ಕೆ ಡೈವರ್ಸ್ ನಾವು ನಮ್ಮ ಎನಿವೇ ಇದರಲ್ಲಿ ಏನು ಮಾಡ್ತಾ ಇದಿರಿ ಅಂತ ಕೇಳ್ಬೋದು ನೀವು ಸುಮ್ಮನೆ ನಮ್ಮ ಊರು ನಾವು ತಕೋಬಾರದು ಚೆನ್ನಾಗಿ ಮಾತಾಡಿ ಹಾರ ಚಾಲ ಆಗಿರ ಮತ್ತೆ ಕಸ್ಕೊಂಡು ಕಸಬಾರದು ಅಂತ ಹೇಳಿ ಮಾತಾಡೋ ಕೈ ರಾಜಕೀಯ ವ್ಯವಸ್ಥೆಗಳು ಸಹಿತ ಬಹಳ ಕೆಟ್ಟ ವ್ಯವಸ್ಥೆಗೆ ಹೋಗಿದಾವು ಇನ್ ನಾವೆಲ್ಲ ಸುದ್ರಿಯಲ್ ಇವೆ ನೀವು ಅಜ್ಜಾರ್ ನಟ್ಟ ಬಾರ್ಸ್ಕೋ ಹುಚ್ಕೋ ತಗೊಂಡ್ ಬರ್ರಿ ನಮ್ಮ ಹಿತದ ಬಾಗಲೇ ತಗೊಂಡ್ ಬರ್ತವ್ರಿ ಆ ವ್ಯವಸ್ಥೆ ನಾವು ಪವಿತ್ರರಲ್ಲ ಜಗತ್ತಿನ ಯಾರಾದರೂ ಲೂಟಿ ಮಾಡೋರು ದರೋಡೆ ಯಾರಾದರೂ ತುಳುರಿದ್ರ ಅದು ರಾಜಕಾರಣಿಗಳು